ಅತ್ತಿಗೆ, ನಿಮ್ಮ ಅಣ್ಣ ರಕ್ಷಾಬಂಧನ್ಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ನಮಗೂ ತೋರಿಸಿ ಅಂತ ಪೂಜಾ ಅವಳ ಅತ್ತಿಗೆ ಸಾಕ್ಷಿಗೆ ಹೇಳುತ್ತಾಳೆ. ಏನೂ ಇಲ್ಲ ಅಕ್ಕ, ಒಂದು ಸಿಂಪಲ್ ಗಿಫ್ಟ್ ಇದೆ ಅಂತ ಸಾಕ್ಷಿ ಹೇಳುತ್ತಾಳೆ. ಪೂಜಾ ಅಷ್ಟಕ್ಕೂ ಸುಮ್ಮನೆ ಕೂರುವುದಿಲ್ಲ. ಸಾಕ್ಷಿಗೆ ತುಂಬ ಒತ್ತಾಯ ಮಾಡುತ್ತಾಳೆ. ಮತ್ತೆ ನಮಗೆ ತೋರಿಸುವುದರಲ್ಲಿ ಏನು ಹೋಗಿದೆ ಅಂತ ಹೇಳುತ್ತಾ ಅವಳ ತಾಯಿಗೆ ಹೇಳುತ್ತಾಳೆ, ಅಮ್ಮ ಇಲ್ಲೋಡು, ಅತ್ತಿಗೆ ಬಂದು ಇನ್ನು ಮೂರು ತಿಂಗಳಷ್ಟೇ ಆಗಿದೆ, ಆದರೆ ಇವಾಗ ನಮ್ಮಿಂದ ವಸ್ತುಗಳನ್ನು ಬಚ್ಚಿಡುತ್ತಿದ್ದಾಳೆ. ಅವಳ ತವರು ಮನೆಯಿಂದ ತಂದಿದ್ದ ವಸ್ತುಗಳನ್ನು ನಮಗೆ ತೋರಿಸುವುದಿಲ್ವಂತೆ ಅಂತ ಪೂಜಾ ಅವಳ ತಾಯಿಗೆ ಹೇಳುತ್ತಾಳೆ. ಅವಳ ತಾಯಿ ಸುಮಾ ಸಾಕ್ಷಿಗೆ ಹೇಳುತ್ತಾಳೆ, ಏನು ನಿಮ್ಮ ಅಣ್ಣ ಕೊಟ್ಟಿದ್ದ ಗಿಫ್ಟ್ ತೋರಿಸು ಅಂದರೆ ಬಚ್ಚಿಡುತ್ತಿದೀಯಾ? ನಮ್ಮ ಮನೆಗೆ ಬಂದು ಕಳ್ಳತನ ಮಾಡುವುದು ಕಲಿಯುತ್ತಿದೀಯಾ ಅಂತ ಸೊಸೆಯ ಮೇಲೆ ಕಿರ್ಚುತ್ತಾಳೆ. ಸಾಕ್ಷಿಯ ಮದುವೆಗೆ ಇನ್ನೂ ಮೂರೇ ತಿಂಗಳು ಆಗಿತ್ತು. ಈ ಮೂರು ತಿಂಗಳಲ್ಲೇ ಅವಳು ತುಂಬ ಕಷ್ಟ ಅನುಭವಿಸಿದಳು. ಸಾಕ್ಷಿಯ ಅಪ್ಪ ಈಗ ಮಗಳು ವಯಸ್ಸಿಗೆ ಬಂದಿದ್ದಾಳೆ ಅಂತ ಅವಳ ಸಂಬಂಧದ ಬಗ್ಗೆ ಅಲ್ಲಿ ಇಲ್ಲಿ ಹೇಳುತ್ತಿದ್ದರು. ಹಾಗೆ ಒಂದು ದಿನ ಅಂಕಿತ್ನ ಸಂಬಂಧ ಸಾಕ್ಷಿಗೆ ಬರುತ್ತೆ. ಅಂಕಿತ್ಗೆ ಸಾಕ್ಷಿ ಇಷ್ಟ ಆಗುತ್ತಾಳೆ ಮತ್ತು ಅವನ ಮನೆಯವರಿಗೂ ಇಷ್ಟ ಆಗುತ್ತಾಳೆ. ಅದಕ್ಕೆ ಮಾತುಕತೆ ಮುಂದುವರಿಸುತ್ತಾರೆ. ಸಾಕ್ಷಿಯ ಮನೆಯವರಿಗೂ ಅಂಕಿತ್ ಮತ್ತು ಅವನ ಮನೆಯವರು ಇಷ್ಟ ಆಗುತ್ತಾರೆ. ಅದಕ್ಕೆ ಸಂಬಂಧ ಒಪ್ಪಿಕೊಳ್ಳುತ್ತಾರೆ. ಆದರೆ ಈ ಸಂಬಂಧ ಸಾಕ್ಷಿಗೆ ಇಷ್ಟ ಇರುವುದಿಲ್ಲ. ಏಕೆಂದರೆ ಯಾರೂ ಅವಳಿಗೆ ಅವಳ ಇಷ್ಟ ಕೇಳಿರಲಿಲ್ಲ ಮತ್ತು ಅವಳಿಗೆ ಇನ್ನೂ ಓದುವ ಆಸೆ ಇತ್ತು. ಅದಕ್ಕೆ ಇಷ್ಟು ಬೇಗ ಮದುವೆ ಬೇಡ ಅಂತ ಹೇಳುತ್ತಿದ್ದಳು. ಆದರೆ ಅವಳ ಮನೆಯಲ್ಲಿ ಯಾರೂ ಅವಳ ಮಾತು ಕೇಳುತ್ತಿರಲಿಲ್ಲ. ಒತ್ತಾಯದಿಂದ ಅವಳಿಗೆ ಮದುವೆ ಮಾಡಿಸುತ್ತಿದ್ದರು. ಮದುವೆ ಇನ್ನೂ ಒಂದೇ ತಿಂಗಳು ಇರುತ್ತೆ. ಸಾಕ್ಷಿ ಮನೆಯಲ್ಲಿ ಅವಳ ಅಪ್ಪ ಒಬ್ಬರೇ ದುಡಿಯುತ್ತಿದ್ದರು. ಈಗ ಮಗಳ ಮದುವೆ ಸಮೀಪ ಬಂದಿದೆ ಅಂತ ತಿಳಿದು ಅವರು ಶಾಪಿಂಗ್ ಮಾಡೋಕ್ಕೆ ಸಿಟಿಗೆ ಬರಬೇಕು ಅಂತ ತಯಾರಿ ಮಾಡಿಕೊಳ್ಳುತ್ತಾರೆ. ಬರುವಾಗ ಸಾಕ್ಷಿ ಅಪ್ಪ ಮಗಳಿಗೆ ಕೇಳುತ್ತಾರೆ, ಮಗಳೇ ನಿನಗೆ ಏನಾದರೂ ಬೇಕಾದರೆ ಹೇಳು, ನಾನು ತಗೊಂಡು ಬರುತ್ತೇನೆ, ನಿನಗೆ ಏನು ಇಷ್ಟ ಅಂತ ಕೇಳುತ್ತಾರೆ. ಆದರೆ ಸಾಕ್ಷಿ ಅಪ್ಪಗೆ ಮಾತಾಡುವುದಿಲ್ಲ. ಅಪ್ಪನ ಮೇಲೆ ಮುನಿಸಿಕೊಂಡಿದ್ದಳು. ಅವಳ ಅಪ್ಪ ಹೇಳುತ್ತಾರೆ, ಮಗಳೇ ನಿನಗೆ ಅಂತ ಇಂತಹ ಸಂಬಂಧ ನೋಡಿ ಮದುವೆ ಮಾಡಿಸುತ್ತಿಲ್ಲ ಅಂಕಿತ್ ಹುಡುಗ ತುಂಬ ಒಳ್ಳೆಯವನು, ನನ್ನ ಮಾತು ನಂಬು, ನೀನು ಅಲ್ಲಿ ತುಂಬ ಸುಖವಾಗಿ ಸಂತೋಷವಾಗಿ ಇರುತ್ತೀಯ ಅಂತ ಹೇಳಿ ಅಪ್ಪ ಹೋಗುತ್ತಾರೆ. ಸಾಕ್ಷಿಯ ಅಪ್ಪ ಸಿಟಿಗೆ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಇದ್ದಕ್ಕಿದ್ದಂತೆ ಅವರಿಗೆ ಹಾರ್ಟ್ ಅಟ್ಯಾಕ್ ಬಂದು ಸ್ಥಳದಲ್ಲೇ ತೀರಿಕೊಳ್ಳುತ್ತಾರೆ. ಇದನ್ನು ಕೇಳಿ ಸಾಕ್ಷಿಯ ಮನೆಯವರೆಲ್ಲರೂ ತುಂಬ ಶಾಕ್ ಆಗುತ್ತಾರೆ ಮತ್ತು ತುಂಬ ಅಳುತ್ತಾರೆ. ಸಾಕ್ಷಿಯಂತೂ ಹುಚ್ಚಿ ಥರ ಆಗಿಬಿಡುತ್ತಾಳೆ. ಅವಳ ಅಪ್ಪ ಈಗ ಇಲ್ಲ ಅನ್ನುವ ವಿಷಯ ಅವಳಿಗೆ ನಂಬಕ್ಕೆ ಆಗುವುದಿಲ್ಲ. ಇವರು ನಮ್ಮ ಅಪ್ಪ ಅಲ್ಲ, ನಮ್ಮ ಅಪ್ಪ ಸಂತೆಗೆ ಹೋಗಿದ್ದಾರೆ, ನನ್ನ ಅಪ್ಪ ನನಗೆ ಬಿಟ್ಟು ಹೋಗುವುದಿಲ್ಲ, ಇನ್ನು ಅವರು ನನ್ನ ಮದುವೆ ಮಾಡಿಸಬೇಕು, ಹಾಗೆ ಹೇಗೆ ನನಗೆ ಬಿಟ್ಟು ಹೋಗುತ್ತಾರೆ ಅಂತ ಹೇಳುತ್ತಾ ಅವಳಿಗೆ ಈಗ ಅರಿವಾಗುತ್ತೆ, ಈಗ ನಮ್ಮ ಅಪ್ಪ ಇಲ್ಲ ಅಂತ ಅಳುತ್ತಾ ಹೇಳುತ್ತಾಳೆ, ಅಪ್ಪ ಎದ್ದೇಳು, ನೀ ಹೇಳಿದ ಹುಡುಗನನ್ನೇ ಮದುವೆ ಆಗುತ್ತೇನೆ, ನಾನು ಯಾಕೆ ನಿನಗೆ ಕೊನೆಯ ಸಲ ಮಾತನಾಡಲಿಲ್ಲ, ಇದೆಲ್ಲ ನನ್ನದೇ ತಪ್ಪು ಅಂತ ಹೇಳುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳ ಮಾತು ಕೇಳಿ ಬಂದ ಜನ ಎಲ್ಲ ಅವರವರೇ ಮಾತನಾಡಿಕೊಳ್ಳುತ್ತಿದ್ದರು. ಪಾಪ ಮಗಳ ಮದುವೆಗೆ ಹೆದರಿ ತನ್ನ ಪ್ರಾಣನೇ ಕೊಟ್ಟಿಬಿಟ್ಟರು ಅಂತ ಕೆಲವೊಬ್ಬರು ಅಂದರೆ, ಇನ್ನು ಕೆಲವೊಬ್ಬರು ಹುಡುಗಿಗೆ ಹುಡುಗ ಇಷ್ಟ ಇರಲಿಲ್ವೇನೋ, ಮದುವೆ ಮಾಡಿಕೊಳ್ಳಲ್ಲ ಅಂದರೆ ಜನರ ಮುಂದೆ ಮರ್ಯಾದೆ ಹೋಗುತ್ತೆ ಅಂತ ಗೌರವಕ್ಕೆ ಭಯಪಟ್ಟು ಪ್ರಾಣ ಬಿಟ್ಟಿರಬೇಕು ಅಂತ ಜನರು ಮಾತನಾಡಿಕೊಳ್ಳುತ್ತಿದ್ದರು. ಎಲ್ಲರೂ ಸಾಕ್ಷಿಗೆ ಟೀಕಿಸುತ್ತಿದ್ದರು. ವಿಷಯ ತಿಳಿದು ಸಾಕ್ಷಿಯ ಆಗುವ ಗಂಡನ ಮನೆಯವರು ಸಹ ಬರುತ್ತಾರೆ. ಅವಳ ಅಪ್ಪನೇ ಇಲ್ಲ, ಈಗ ಇವಳ ಮದುವೆ ಯಾರು ಮಾಡಿಸುತ್ತಾರೆ, ಗಂಡಿನ ಕಡೆಯವರು ಈ ಸಂಬಂಧ ಮುರಿಯುತ್ತಾರೆ ಅಂತ ಜನರ ಮಾತನ್ನು ಸುಮಾಳ ಕಿವಿಯ ಮೇಲೆ ಬೀಳುತ್ತಿತ್ತು. ಹೀಗೆ ಕೆಲವು ದಿನಗಳು ಕಳೆಯುತ್ತವೆ. ಸಾಕ್ಷಿಯ ಮನೆಯವರು ಅಂದುಕೊಳ್ಳುತ್ತಾರೆ, ಈಗ ಗಂಡನ ಕಡೆಯವರು ಸಂಬಂಧ ಮುರಿದು ಬಿಡುತ್ತಾರೆ ಅಂತ. ಒಂದು ದಿನ ಅಂಕಿತ್ ಮತ್ತು ಅವನ ತಂದೆ ಸಾಕ್ಷಿಯ ಮನೆಗೆ ಬರುತ್ತಾರೆ. ಅವರು ಹಾಗೆ ಇದ್ದಕ್ಕಿದ್ದಂತೆ ಮನೆಗೆ ಬಂದಾಗ ಸಾಕ್ಷಿ ಅಮ್ಮ ಮತ್ತು ಅಣ್ಣನಿಗೆ ಭಯವಾಗುತ್ತೆ. ಇವರು ಸಂಬಂಧ ಬೇಡ ಅಂತ ಹೇಳಕ್ಕೆ ಬಂದಿರಬೇಕು ಅಂತ ಅಂದುಕೊಳ್ಳುತ್ತಾರೆ. ಅವರು ಬಂದು ಹೇಳುತ್ತಾರೆ, ನಾವು ಮದುವೆ ಡೇಟ್ ಫಿಕ್ಸ್ ಮಾಡೋಕ್ಕೆ ಬಂದಿದ್ದೇವೆ ಅಂತ. ಅದನ್ನು ಕೇಳಿ ಸಾಕ್ಷಿ ಅಮ್ಮ ಮತ್ತು ಅಣ್ಣ ಶಾಕ್ ಆಗುತ್ತಾರೆ. ಇವರು ಹೇಳುತ್ತಾರೆ, ಆದರೆ ನಮಗೆ ಅಷ್ಟೊಂದು ವರದಕ್ಷಿಣೆ ಕೊಡೋಕ್ಕೆ ಆಗುವುದಿಲ್ಲ ಅಂತ ಹೇಳುತ್ತಾರೆ. ಅದನ್ನು ಕೇಳಿ ಅಂಕಿತ್ನ ತಂದೆ ಹೇಳುತ್ತಾರೆ, ನಮಗೆ ನಿಮ್ಮ ವರದಕ್ಷಿಣೆ ಏನೂ ಬೇಡ, ನನಗೆ ಅರ್ಥ ಆಗುತ್ತೆ ನಿಮ್ಮ ಮನೆಯ ಮೇಲೆ ಎಂತಹ ಗಂಭೀರ ಪರಿಸ್ಥಿತಿ ಬಂದಿದೆ ಅಂತ. ಉಟ್ಟ ಬಟ್ಟೆಯ ಮೇಲೆ ನಮ್ಮ ಸೊಸೆಗೆ ನಮ್ಮ ಮನೆಗೆ ಕಳಿಸಿಕೊಡಿ, ನಮಗೆ ನಿಮ್ಮಿಂದ ಏನೂ ಬೇಡ ಅಂತ ಹೇಳುತ್ತಾರೆ. ಅವರ ಮಾತು ಸಾಕ್ಷಿ ರೂಮಲ್ಲಿ ಕೂತು ಕೇಳುತ್ತಿದ್ದಳು ಮತ್ತು ಅವಳ ಕಣ್ತುಂಬಿ ಬರುತ್ತೆ. ಇಷ್ಟು ಒಳ್ಳೆಯ ಮನೆತನದವರಿಗೆ ನಾನು ಮದುವೆ ಆಗಲ್ಲ ಅಂತ ಹೇಳುತ್ತಿದ್ದೆ. ಆವಾಗ ನಾನು ಮರೆತೇ ಬಿಟ್ಟೆ, ಅಪ್ಪ ನನ್ನ ಸಲುವಾಗಿ ಅಂತ ಇಂತಹ ಸಂಬಂಧ ನೋಡಲ್ಲ ಅಂತ. ಅವಳ ಅಪ್ಪಗೆ ನೆನೆಯುತ್ತಾ ತುಂಬ ಅಳುತ್ತಾಳೆ. ಅಂಕಿತ್ ಮತ್ತು ಅವನ ತಂದೆ ಈ ವಿಷಯ ಮನೆಯಲ್ಲಿ ಬಂದು ತಿಳಿಸುತ್ತಾರೆ. ಆವಾಗ ಸುಮಾ ಕೋಪದಿಂದ ಗಂಡನಿಗೆ ಹೇಳುತ್ತಾಳೆ, ಅವರ ಕೈಯಿಂದ ಎಷ್ಟು ಕೊಡೋಕ್ಕೆ ಆಗುತ್ತೆ ಅಷ್ಟು ಕೊಡು ಅಂತ ಹೇಳಬಹುದಿತ್ತು, ಏನು ಬೇಡ ಅಂತ ಏಕೆ ಹೇಳಿದ್ರಿ? ಅವರಿಗೆ ವರದಕ್ಷಿಣೆ ಕೊಡೋಕ್ಕೆ ಆಗಲ್ಲ ಅಂದರೆ ಈ ಸಂಬಂಧ ಮುರಿಯಬೇಕಿತ್ತು, ನಾವು ಬೇರೆ ಕಡೆ ಯಾವುದಾದ್ರೂ ಹುಡುಗಿಯನ್ನು ಹುಡುಕುತ್ತಿದ್ದೇವೆ ಅಂತ ಸುಮಾ ಹೇಳುತ್ತಾಳೆ. ಅವಳ ಗಂಡ ಹೇಳುತ್ತಾನೆ, ಅವರ ಮನೆಯಲ್ಲಿ ದುಡಿಯುವವರು ಅವರು ಒಬ್ಬರೇ ಇದ್ದರು, ಈಗ ಅವರು ಇರದಿದ್ದಾಗ ವರದಕ್ಷಿಣೆ ಸಲುವಾಗಿ ಸಂಬಂಧ ಮುರಿಯಕ್ಕೆ ಹೇಗೆ ಬರುತ್ತೆ ಅಂತ ಹೇಳುತ್ತಾರೆ. ಜನ ನಮಗೆ ಏನು ಹೇಳಲ್ಲ, ದೊಡ್ಡ ಮಗನ ಮದುವೆಯಲ್ಲಿ ಅಷ್ಟೊಂದು ವರದಕ್ಷಿಣೆ ತಗೊಂಡಿವಿ ಮತ್ತು ಅವರು ನಮ್ಮ ಮನೆಗೆ ತುಂಬ ಒಳ್ಳೆಯ ಒಳ್ಳೆಯ ವಸ್ತುಗಳನ್ನು ಕೊಟ್ಟಿದ್ದಾರೆ ಅಂತ ಸುಮಾ ಹೇಳುತ್ತಾಳೆ.
ನಾವು ವರದಕ್ಷಿಣೆ ಅವರಿಗೆ ಕೇಳಿಲ್ಲ, ಅವರು ಖುಷಿಯಿಂದ ಕೊಟ್ಟಿದ್ದಾರೆ ಅಂತ ಅಂಕಿತ್ನ ತಂದೆ ಹೇಳುತ್ತಾರೆ. ಅಷ್ಟರಲ್ಲಿ ದೊಡ್ಡ ಸೊಸೆ ಬಂದು ಹೇಳುತ್ತಾಳೆ, ಅತ್ತೆ, ನಮ್ಮ ಅಪ್ಪ ಶ್ರೀಮಂತ ಇದ್ದಾರೆ ಅಂತ ಅವರು ಕೊಡುತ್ತಿದ್ದರೆ ಬೇಡ ಅಂತ ಹೇಳಲಿಲ್ಲ. ಆದರೆ ಇವರು ಬಡವರು ಅಂತ ಏನೂ ತಗೊಳ್ಳದೇನೆ ಮದುವೆಗೆ ಒಪ್ಪಿಕೊಂಡು ಬಂದಿದ್ದಾರೆ. ಅವರು ಏನು ಕೊಡಲ್ಲ ಅಂದರೆ ಮದುವೆ ಏಕೆ ಒಪ್ಪಿಕೊಳ್ಳಬೇಕಿತ್ತು ಅಂತ ದೊಡ್ಡ ಸೊಸೆ ಹೇಳುತ್ತಾಳೆ. ಆದರೆ ಅಂಕಿತ್ನ ತಂದೆ ಯಾರ ಮಾತು ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಮದುವೆಯ ದಿನ ಬಂದೇ ಬಿಡುತ್ತೆ. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬರುವಾಗ ಸಾಕ್ಷಿ ಅಮ್ಮನ ಕೊರಳಿಗೆ ಬಿದ್ದು ತುಂಬ ಅಳುತ್ತಾಳೆ. ಅದನ್ನು ನೋಡಿ ಅಂಕಿತ್ ಹೇಳುತ್ತಾನೆ, ನೀವು ಇವಳ ಚಿಂತೆ ಮಾಡಬೇಡಿ, ನಾನು ನನ್ನ ಹೆಂಡತಿಗೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಸಾಕ್ಷಿಯ ತಾಯಿಗೆ ಹೇಳುತ್ತಾನೆ. ಅಳಿಯನ ಮಾತು ಕೇಳಿ ಸಾಕ್ಷಿಯ ತಾಯಿಗೆ ಮಗಳ ಚಿಂತೆ ಸ್ವಲ್ಪ ದೂರವಾಗುತ್ತೆ. ಮದುವೆಯಾದ ಮರುದಿವಸ ಸಾಕ್ಷಿ ಅತ್ತೆ ಅವಳ ಕೈಯಿಂದ ಎಲ್ಲ ಕೆಲಸವೂ ಮಾಡಿಸುತ್ತಿದ್ದಳು. ಈಗ ದೊಡ್ಡ ಸೊಸೆ ಏನೂ ಮಾಡುತ್ತಿರಲಿಲ್ಲ. ಮನೆಯಲ್ಲಿ ಎಲ್ಲರ ಕೆಲಸವೂ ಇವಳು ಒಬ್ಬಳೇ ಮಾಡುತ್ತಿದ್ದಳು. ಆದರೆ ಸಾಕ್ಷಿಗೆ ಬೇಜಾರವಾಗುತ್ತಿರಲಿಲ್ಲ. ನಾನು ಗಂಡನ ಮನೆಯಲ್ಲಿ ಚೆನ್ನಾಗಿರಬೇಕು ಅಂತ ಯಾರಿಗೂ ಎದುರು ಏನೂ ಹೇಳುತ್ತಿರಲಿಲ್ಲ. ಗಂಡ ಮತ್ತು ಮಗ ಆಫೀಸ್ಗೆ ಹೋದ ಮೇಲೆ ಸುಮಾ ಮತ್ತು ಅವಳ ಮಗಳು ಮತ್ತು ಅವಳ ದೊಡ್ಡ ಸೊಸೆ ಅವರು ಮೂವರು ಸೇರಿ ಸಾಕ್ಷಿಗೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಿದ್ದರು. ಸಾಕ್ಷಿ ಅವರ ಮಾತು ಎಲ್ಲ ಕೇಳಿಸಿಕೊಂಡಿವು ಸುಮ್ಮನಿರುತ್ತಿದ್ದಳು. ಅಂಕಿತ್ ರಾತ್ರಿ ಅವಳಿಗೆ ಕೇಳುತ್ತಿದ್ದನು, ಸಾಕ್ಷಿ, ನಿನಗೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ತಾನೆ ಅಂತ ಕೇಳುತ್ತಿದ್ದನು. ಸಾಕ್ಷಿ ಹ್ಞೂ ಅಂತ ಹೇಳುತ್ತಿದ್ದಳು. ಆದರೆ ನಿಜ ಹೇಳುತ್ತಿರಲಿಲ್ಲ. ಆದರೆ ನಾನು ನೋಡ್ತೀನಿ, ಯಾವಾಗಲೂ ಮನೆಯಲ್ಲಿ ನೀನೊಬ್ಬಳೇ ಕೆಲಸ ಮಾಡ್ತಾ ಇರ್ತೀಯ ಅಂತ ಕೇಳುತ್ತಾನೆ. ಹಾಗೇನಿಲ್ಲ, ನೀವು ಆಫೀಸ್ಗೆ ಹೋದ ಮೇಲಂತೂ ಅಕ್ಕ ನಾನು ಸೇರಿ ಕೆಲಸ ಮಾಡುತ್ತೀವಿ ಅಂತ ಹೇಳುತ್ತಾಳೆ. ನಾನು ನಿಜ ಹೇಳಿದರೆ ಮನೆಯಲ್ಲಿ ಸುಮ್ಮನೆ ಗಲಾಟೆಗಳು ಆಗುತ್ತವೆ ಅಂತ ಸುಮ್ಮನೆ ಇರುತ್ತಿದ್ದಳು. ಅಂಕಿತ್ ಸಾಕ್ಷಿಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದನು. ರಕ್ಷಾಬಂಧನ್ ಬರುತ್ತೆ. ರಕ್ಷಾಬಂಧನದ ಸಲುವಾಗಿ ಇಬ್ಬರು ಸೊಸೆಯಂದಿರು ಅವರವರ ತವರು ಮನೆಗೆ ಹೋಗುತ್ತಾರೆ. ಅವರು ತವರು ಮನೆಯಿಂದ ಬಂದ ಮೇಲೆ ದೊಡ್ಡ ಸೊಸೆಯ ಮನೆಯಿಂದ ಒಳ್ಳೆ ಒಳ್ಳೆಯ ಬೆಲೆ ಬಾಳುವ ಗಿಫ್ಟ್ಗಳು ಮತ್ತು ದೊಡ್ಡ ಸೊಸೆಯ ಅಣ್ಣ ಅವಳಿಗೆ ರಾಖಿ ಕಟ್ಟಿದ್ದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದನು ಮತ್ತು ಒಂದು ಬೆಲೆ ಬಾಳುವ ಸೀರೆ. ದೊಡ್ಡ ಸೊಸೆಯ ಮನೆಯವರು ಕೊಟ್ಟಿದ್ದ ಎಲ್ಲ ಗಿಫ್ಟ್ಗಳನ್ನು ನೋಡಿ ಅವಳ ಅತ್ತೆ ಮತ್ತು ನಾದಿನಿ ತುಂಬ ಸಂತೋಷವಾಗುತ್ತಾರೆ ಮತ್ತು ದೊಡ್ಡ ಸೊಸೆಯ ಮನೆಯವರಿಗೆ ತುಂಬ ಹೊಗಳುತ್ತಾರೆ. ಸಾಕ್ಷಿ ಅದೆಲ್ಲ ಕೇಳಿಸಿಕೊಳ್ಳುತ್ತಾಳೆ. ಅವಳಿಗೆ ಅವಳ ಗಿಫ್ಟ್ ತೋರಿಸುವುದಕ್ಕೆ ಸ್ವಲ್ಪ ಮುಜುಗರ ಅನಿಸುತ್ತದೆ. ಅದಕ್ಕೆ ಆವತ್ತು ಅವಳ ನಾದಿನಿ ಪೂಜಾ ಕೇಳುವಾಗ ಅವಳಿಗೆ ಗಿಫ್ಟ್ ತೋರಿಸುವುದಿಲ್ಲ. ಆಮೇಲೆ ಅವಳ ಅತ್ತೆ ಬಂದು ನೋಡುತ್ತಾಳೆ. ನಿನ್ನ ಮನೆಯವರು ಇದು ಒಂದು ಸೀರೆ ಮತ್ತು ನಿನ್ನ ಅಣ್ಣ ಸಾವಿರ ರೂಪಾಯಿ ಕೊಟ್ಟು ಕಳಿಸಿದ್ದಾರೆ, ನಿನ್ನ ಮನೆಯವರಂತೂ ಭಿಕ್ಷೆ ಬೇಡುವವರ ಸಮಾನವಾಗಿದ್ದಾರೆ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಅದನ್ನು ಕೇಳಿ ಸಾಕ್ಷಿಗೆ ತಡೆಯಲಾಗದಷ್ಟು ದುಃಖವಾಗುತ್ತೆ. ಅಷ್ಟರಲ್ಲಿ ಸಾಕ್ಷಿಯ ಮಾವ ಬಂದು ಹೆಂಡತಿಯ ಎಲ್ಲ ಮಾತು ಕೇಳಿಸಿಕೊಳ್ಳುತ್ತಾನೆ. ಕೋಪದಿಂದ ಹೆಂಡತಿಗೆ ಹೇಳುತ್ತಾನೆ, ನಾವು ಮನೆಯಲ್ಲಿ ಇರದಿದ್ದಾಗ ನೀವು ಸೊಸೆಗೆ ಇಷ್ಟೆಲ್ಲ ಕಾಟ ಕೊಡುತ್ತೀರಾ? ನಾನು ಅವಳು ಬಂದಾಗಿನಿಂದ ನೋಡುತ್ತಿದ್ದೇನೆ, ಎಲ್ಲ ಕೆಲಸವೂ ಅವಳೊಬ್ಬಳೇ ಮಾಡುತ್ತಾಳೆ. ಆದರೂ ಯಾರಿಗೂ ಏನು ಹೇಳುವುದಿಲ್ಲ. ಮತ್ತೆ ನೀನು ಸುಮ ಸೊಸೆಗೆ ಏನು ಹೇಳ್ತಾ ಇದೀಯಾ? ಅವಳ ಮನೆಯವರು ಭಿಕ್ಷೆ ಬೇಡುವವರ? ಅವರ ಮನೆಯವರು ಭಿಕ್ಷೆ ಬೇಡುವವರು ಇದ್ದರೆ ನಿನ್ನ ಮನೆಯವರು ಏನಿದ್ದರು? ನಾನು ಒಂದು ಒಳ್ಳೆಯ ಗೌರ್ಮೆಂಟ್ ಜಾಬಲ್ಲಿ ಇದ್ದರು ನನಗೆ ಏನೂ ಕೊಡಲಿಲ್ಲ, ಹಾಗೆ ಮದುವೆ ಮಾಡಿಸಿದರು. ಮತ್ತೆ ನೀನು ಓದಿದವಳು ಅಲ್ಲ, ಈಗ ನಾನು ಹೇಳಬೇಕಾ ನಿಮ್ಮ ಮನೆಯವರು ಭಿಕ್ಷುಕರು ಅಂತ? ಸೊಸೆಯಂತೂ ಓದು ಬರೆದಿದವಳು, ನಿನಗಿಂತ ಒಂದು ಪಟ್ಟು ಮುಂದೆ ಇದ್ದಾಳೆ. ಗಂಡನ ಮಾತು ಕೇಳಿ ಸುಮ ಭಯಪಟ್ಟು ಸುಮ್ಮನೆ ನಿಂತು ಬಿಡುತ್ತಾಳೆ. ಮತ್ತು ದೊಡ್ಡ ಸೊಸೆಗೆ ಹೇಳುತ್ತಾರೆ, ಏನು ಸೊಸೆ, ಯಾವಾಗಲೂ ನನ್ನ ಅಪ್ಪ ಶ್ರೀಮಂತ, ನನಗೆ ತುಂಬ ವರದಕ್ಷಿಣೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತೀಯ. ಎಷ್ಟು ಕೊಟ್ಟಿದ್ದರು? ನಾಲ್ಕು ಲಕ್ಷನಾ? ತಗೋ ಈ ನಿನ್ನ ನಾಲ್ಕು ಲಕ್ಷ ಅಂತ ಅವರ ಬ್ಯಾಗಿಂದ ಹಣ ತೆಗೆದು ದೊಡ್ಡ ಸೊಸೆಗೆ ಕೊಡುತ್ತಾರೆ. ಮತ್ತು ಮಗಳ ಮೇಲೂ ರೇಗಾಡುತ್ತಾರೆ. ಮಗಳೇ, ನಿನಗೆ ನಿನ್ನ ಗಂಡನ ಮನೆಯಲ್ಲಿ ಏನು ಕೆಲಸ ಇಲ್ವಾ? ಯಾವಾಗಲೂ ತವರು ಮನೆಯಲ್ಲಿಯೇ ಬಂದು ಇರ್ತೀಯಾ? ಇವತ್ ಇವತ್ತಿನಿಂದ ನೀನು ಇಲ್ಲಿ ಕಾಣಕೂರದು, ಹೋಗು ನಿನ್ನ ಗಂಡನ ಮನೆಗೆ ಅಂತ ಮಗಳಿಗೆ ಬೆದರಿಸುತ್ತಾರೆ. ಇವತ್ತೇ ಎಲ್ಲರಿಗೂ ಹೇಳುತ್ತಿದ್ದೇನೆ, ಇನ್ಮೇಲೆ ಯಾರಾದರೂ ಸೊಸೆಗೆ ಏನೇ ಹೇಳಿದರೆ ಅವರು ಈ ಮನೆಯಿಂದ ಹೊರಗೆ ಹೋಗಬಹುದು, ಈ ಮನೆ ನನ್ನದು ಅಂತ ಅಂಕಿತ್ನ ತಂದೆ ಹೇಳುತ್ತಾರೆ. ಮಾವನ ಮಾತು ಕೇಳಿ ಸಾಕ್ಷಿ ತುಂಬ ಅಳುತ್ತಾಳೆ. ಇವತ್ತಿನಿಂದ ಇವರು ನನ್ನ ಮಾವ ಅಲ್ಲ, ನನ್ನ ತಂದೆನೇ ಅಂತ ತಿಳಿದುಕೊಳ್ಳುತ್ತಾಳೆ. ಈಗ ಮುಂದೆ ಸಾಕ್ಷಿಗೆ ಯಾರೂ ಅವಹೇಳನೆ ಮಾಡುವುದಿಲ್ಲ, ಎಲ್ಲರೂ ಸುಮ್ಮನಾಗುತ್ತಾರೆ ಮತ್ತು ಸಾಕ್ಷಿಯ ಜೊತೆ ಚೆನ್ನಾಗಿ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.